ಆದ್ಮೇಲೆ ಇವಾಗ ನಾವು ಸ್ವಲ್ಪ ದಪ್ಪಗೆ ಸಣ್ಣಗೆ ಕಪ್ಪಿಗೆ ಸ್ವಲ್ಪ ಕೂದಲು ಎಲೆಕ್ಷನ್ ಎಫೆಕ್ಟ್ ಆದ್ರೆ ಶಿವಣ್ಣ ಅವರು ಮಾತ್ರ ಹಂಗೆ ಇದ್ದಾರೆ ಖುಷಿ ಆಗ್ತದೆ ಯಾಕಂದ್ರೆ ಅವ್ರು ಹುಟ್ಟಿರೋದು ದೇವರು ಹೊಟ್ಟೆ ಇಲ್ಲಿ ಯಾರು ಇವತ್ತು ನಿಮ್ಗೆ ಗೊತ್ತಿರ್ಬೋದು ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ಇವತ್ತು ಓ ಇಲ್ಲಪ್ಪ ಒಂದು ಕೆ ಜಿ ಎಫ್ ಸಿನಿಮಾ ಅಥವಾ ಇನ್ನೊಂದಷ್ಟು ಸಿನಿಮಾಗಳು ಹೆಸರು ಹೇಳ್ತಾರೆ ಆದ್ರೆ ಇವತ್ತು ಕನ್ನಡ ಸಿನಿಮಾ ಬಗ್ಗೆ ಯಾರಾದರೂ ಒಳ್ಳೇದು ಮಾತಾಡಬೇಕು ಅಥವಾ ಏನೋ ಒಂದು ಉದಾಹರಣೆ ಕೊಡಬೇಕು ಅಂದರೆ ಅದಕ್ಕೆ ಉದಾಹರಣೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ಎಲ್ಲರೂ ಹೇಳ್ತಾರೆ ಯಾಕೆಂದ್ರೆ ಶಾಶ್ವತವಾಗಿ ನಮ್ಮ ದೇಹ ಇಲ್ಲಿ ಭೂಮಿ ಮೇಲೆ ಇರಲ್ಲ ನಾವು ಮಾಡಿರೋ ಕೆಲಸ ಮಾತ್ರ ಶಾಶ್ವತವಾಗಿ ಭೂಮಿ ಇರೋವರೆಗೂ ಇದ್ದೇ ಇರ್ತದೆ ಅಂತ ಕೆಲಸ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿರುವಂಥದ್ದು ಅವರು ಮಗನ ಮಗನಾದಂಥ ನಮ್ಮ ಶಿವಣ್ಣ ಅವರು ನನಗೆ ಶಿವಣ್ಣ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅಪ್ಪು ಸರ್ ನಾನು ಮೋಸ್ಟ್ಲಿ ರಾಬರ್ಟ್ ರಿಲೀಸ್ ಆದ್ಮೇಲೆ ಅನ್ಕೋತೀನಿ ಕುತ್ಕೊಂಡು ಮಾತಾಡ್ತಾ ಇದ್ವಿ ಯಾವುದೋ ಒಂದು ವಿಚಾರಕ್ಕೆ ಅವಾಗ ನಾನು ನಿಮಗೆ ಕೇಳ್ತಾ ಇದ್ದೆ ಏನು ಸರ್ ಬ್ಯಾಕ್ ಟು ಬ್ಯಾಕ್ ಫಿಲ್ಮ್ಸ್ ಮಾಡ್ತಾ ನಿಮ್ಮ ಬ್ಯಾನರಲ್ಲಿ ಅಂತ ಇಲ್ಲ ಶಿವಣ್ಣ ಅವರು ಫೋನ್ ಮಾಡಿಬಿಟ್ಟು ಕೇಳಿದ್ರು ಏನಪ್ಪು ಯಾಕೆ ಸುಮ್ಮನೆ ಹಾಕ್ಬಿಟ್ಟೆ ಫಿಲ್ಮ್ಸ್ ಯಾಕೆ ತುಂಬ ಲೇಟ್ ಆಗ್ತಾ ಇದೆ ಒಂದು ಅರ್ಥ ಮಾಡ್ಕೋ ಥಿಯೇಟರ್ಸ್ ಎಲ್ಲ ಏನಾಗಬೇಕು ಥಿಯೇಟರ್ಸ್ ಎಲ್ಲ ಮುಚ್ಚೋದ್ರೆ ಅವತ್ತು ನಮ್ಮ ಸಿನಿಮಾ ಎಲ್ಲಿ ಪ್ಲೇ ಮಾಡ್ತಾರೆ ಆದಷ್ಟು ನಿಮ್ಮ ಬ್ಯಾನರ್ ಅಲ್ಲಿ ಸಿನಿಮಾಗಳು ಜಾಸ್ತಿ ಬರಲಿ ಮತ್ತೆ ನೀನು ವರ್ಷಕ್ಕೆ ಎರಡು ಸಿನಿಮಾ ಮಾಡ್ತಾ ಇರೋ ಅಂತ ಹೇಳಿದ್ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಒಂದು ಸಿನಿಮಾ ತಯಾರಾಗ್ಬೇಕಾದ್ರೆ ಅದ್ರ ಹಿಂದ್ಗಡೆ ಸಾಕಷ್ಟು ಶ್ರಮ ಇರ್ತದೆ ಆ ಶ್ರಮನ ಅರ್ಥ ಮಾಡ್ಕೊಂಡಿರೋ ಏಕೈಕ ಕುಟುಂಬ ಅಂದರೆ ನಿಮಗೆ ಗೊತ್ತಿರಬೇಕು ದೊಡ್ಡ ಮನೆ ಅಂತ ಕರಿತೀವಿ ಸುಮ್ಮನೆ ದೊಡ್ಡ ಮನೆ ಅಂತ ಕರಿಯಲ್ಲ ಯಾರೇನೇ ಅನ್ಕೋಬಹುದು ಯಾಕಂದ್ರೆ ಸತ್ಯ ಸತ್ಯನೇ ನಾನು ಅವತ್ತು ಹೋದಾಗ್ಲು ನಮ್ಮನ್ನು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದ್ರು ಇವತ್ತು ಬಂದಾಗ್ಲೂ ನಮ್ಮನ್ನು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇವತ್ತು ನಿಮಗೆ ಗೊತ್ತಿದೆ ಫಸ್ಟ್ ಕೇಳ್ತಾರೆ ಯಾರಾದರೂ ಚೀಫ್ ಗೆಸ್ಟ್ ಬರೋರು ಎಲ್ಲರೂ ಬಂದಿದ್ದಾರೆ ಅಂತ ಬಂದಿದಾರೆ ಸರ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಅಂದ್ರೆ ನೀವು ಮಾಡಿ ಆಮೇಲೆ ನಾನು ಬರ್ತೀನಿ ಅಂತ ಆದ್ರೆ ಅವರು ಪ್ರೋಗ್ರಾಮ್ ಶುರು ಆಗಕ್ಕೂ ಮುಂಚೆ ಆನ್ ಟೈಮ್ ಬಂದು ಕೂತಿದ್ದು ಚಿಕ್ಕಣ್ಣ ನಿನ್ನ ಮುಂದೆ ಹೋಗು ನಿನ್ನಿಂದ ನಾನು ಬರ್ತೀನಿ ಅಂತ ಹೇಳಿ ಹೇಳಿರುವಂತ ದೊಡ್ಡ ಗುಣ ಇರುವಂತ ಒಬ್ಬ ವ್ಯಕ್ತಿ ಆಮೇಲೆ ಸ್ಕ್ರೀನಲ್ಲಿ ನನ್ನ ಹೇಳ್ತಾ ಇದ್ದೆ ನಮ್ಮ ಡೈರೆಕ್ಟ್ಗೆ ಒಂದು ಗಿಫ್ಟ್ ಅಂತ ಕೊಟ್ಟರೆ ಅದಕ್ಕೊಂದು ಬೆಲೆ ಕಟ್ತಾರೆ ಗಿಫ್ಟ್ ಕೂಡ ಕೊಡೋದ್ರ ಜೊತೆಯಲ್ಲಿ ನಮ್ಮ ಶಿವಣ್ಣ ಅವರು ಇಷ್ಟಪಡ್ಬೇಕು ಮತ್ತೆ ಜನನು ಇಷ್ಟಪಡ್ಬೇಕು ಒಂದು ವಿಟಿ ರೆಡಿ ಮಾಡಿ ಅಂತ ನಾನು ಹೇಳಿದ್ದು ಬಹಳ ಟೈಮ್ ಆಗ್ಬಿಟ್ಟಿತ್ತು ಬಹಳ ಕಡಿಮೆ ಇತ್ತು ಅವಾಗ ನಮ್ಮ ಡೈರೆಕ್ಟ್ರು ಮತ್ತೆ ಇಡೀ ನಮ್ಮ ಸಿನಿಮಾ ತಂಡ ಒಂದು ಒಳ್ಳೆ ಎಫರ್ಟ್ಸ್ ಹಾಕಿ ಒಂದು ವಿಟಿ ರೆಡಿ ಮಾಡಿದ್ರು ನನ್ಗೆ ಅಲ್ಲಿ ಕುತ್ಕೊಂಡು ನೋಡ್ಬೇಕಾರೆ ಅಯ್ಯೋ ಏನ ಶಿವಣ್ಣವ್ರ ಜೊತೆ ಇಷ್ಟು ವರ್ಷ ಅನ್ಯವಾಗಿ ಏಳು ವರ್ಷ ಕಳೆದ ಉಂಟು ಒಂದೊಂದು ಸಿನಿಮಾನು ಮಾಡ್ಲಿಲ್ಲ ಅಂತ ಯಾಕಂದ್ರೆ ಆ ವಿಟಿ ನನಗೆ ಈ ಹೆಂಗೆ ರಾಕೆಟ್ ಹಚ್ ಬಿಟ್ರೆ ಪಟ್ ಅಂತ ಬೆಲ್ಕ್ ಹೋಗ್ತದೆ ಹಂಗೆ ಹೆಂಗನ ಮಾಡಿ ಶಿವಣ್ಣವ್ರ ಜೊತೆಲಿ ಒಂದು ಸಿನಿಮಾ ಮಾಡ್ಬೇಕು ಅಂತ ಯಾಕೆಂದ್ರೆ ನಾನೊಂದು ಇವತ್ತಿಗೂ ಅಷ್ಟೆ ನಾನು ಸ್ನಾನ ಮಾಡ್ಬೇಕಾದ್ರೆ ನನ್ಗೊಂದು ಅಭ್ಯಾಸ ಇದೆ ಅಥವಾ ನಾನು ಒಬ್ನೇ ಕಾರ್ ಓಡಿಸ್ಬೇಕಾದ್ರೆ ಒಂದಷ್ಟು ಸಾಂಗ್ ಕೇಳೋದು ದೊರೆ ಸಾಂಗ್ ಇವತ್ಗೂ ಕೇಳ್ತೀನಿ ಆ ದೊರೆ ಟ್ರೀಟ್ಲು ಇವತ್ಗೂ ಇಟ್ಕೊಂಡಿದ್ದೀನಿ ನನ್ನ ಸ್ಥಾನ ಅದೇ ರೀತಿ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಒಂದು ಕುಟುಂಬ ಆ ಕುಟುಂಬನ ಹೋಗುವಂತ ಒಂದು ಇವತ್ತು ಯಜಮಾನ್ ತನ ನಮ್ಮ ಶಿವಣ್ಣ ಅವ್ರಿಗೆ ಇದೆ ಆ ಶಿವಣ್ಣ ಅವ್ರು ಬಂದು ನಮ್ಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಯಾಕೆಂದ್ರೆ ಪ್ರೊಡಕ್ಷನ್ ಹೌಸ್ ಆಗಿ ಇವತ್ತು ನಾವು ಎಸ್ಟಾಬ್ಲಿಷ್ ಆಗಿದ್ದೀವಿ ಅದರ ಚಿಕ್ಕಣ್ಣ ಒಬ್ಬ ಹೀರೋ ಆಗಿ ಎಸ್ಟಾಬ್ಲಿಷ್ ಆಗುವಂತ ಒಂದು ಅವಕಾಶ ಬಂದಾಗ ಅದು ಒಳ್ಳೆಯವ್ರ ಕೈಯಲ್ಲಿ ಹಾಕ್ಬೇಕು ಅದು ಇವತ್ತು ಶಿವಣ್ಣ ಅವ್ರ ಆಗಿದೆ ಬಹಳ ಖುಷಿ ಆಯಿತು